ಏ ಮಯ್ಯ ಹಡ್ಸಿ ಮಗ ಎಲ್ಲ ನಾವು ಖಾನ ಹಾಕತಾ ಇರಲ್ಲ.
ನನಗೇನು ಗೊತ್ತಲ್ಲೇ, ನೀನ ಅವ್ನ ಕೂಡ ಅಡ್ಡಾಡ್ತಿದ್ದಿಲ್ಲ.
ನಾಲ್ಕು ದಿನ ಕಾಲೇಜಿಗೆ ಬಂದಿಲ್ಲ ಅವ.
ನನಗೂ ಭೇಟಿಯಾಗಿಲ್ಲ ಅವ.
ಭೇಟಾಗಿಲ್ಲ ಅಂದ್ರೆ ಕಲ್ಯಾಣ ಮನೆ ಹೇಳ್ತಿದ್ದ ನನಗೆ, ಅದು ಕರೆನೇ ಇರ್ಬೇಕ.
ಏನ್ ಕರೆ?
ಯಾವ್ದೋ ಹುಡುಗ ಹುಡುಗಿ ಬಲ್ಲಿ ಹೊಂಟನಂತ ಹಿಂದವ.
ಹಾ,
ಏನು ಲವ್ ಗಿವ್ ಮಾಡಿದಾನ ಹೆಂಗ್ ಗೊತ್ತಕಿನ?
ನಾವು ಹುಡುಗಿಯಾರ ಸಿಗುವಾರಿ ನೋಡತ್ತಿ, ಹಂಗೆ ಹೆಂಗ್ ಹುಡುಗಿ ಸಿಗ್ತಾಳು?
ಅದ ಅಂತ ನಾವು ಹೆಂಗೆ ಸಿಕ್ಕಳ ಹೆಂಗ್ ಗೊತ್ತ? ಏನು ಮಾಟ ಗಿಟ ಮಂತ್ರ ಮಾಡ್ಕೊಂಡ ಹೆಂಗೆ ಬಂದ ಕೇಳಕ್ ಹೋಗಿ ಏನ್ ನೋಡ್ಬೇಕ.
ಹಂಗಲ್ಪ ಅವನು ಅವ್ನು ನಿಮ್ ಚಂದ ಹುಡುಗಿ
ಅವ್ ಕಲ್ಯಾಣ ನನಗೆ ಒಟ್ಟು ಹುಡುಗಿನ ಭಾಳ ಹೋಗ್ಯಾನವ. ನಾವು ಯಾವ ಹುಡುಗಿದ ನೋಡ್ಬೇಕಾಕೆ ಅಂತ
ನಾವು ನಾವು ಆ ಎಲ್ಲಾ ಕಡೆ ತಿರುಗಾಡ್ತಾವ, ನಮಗ್ ಒಂದ್ ಹುಡುಗಿ ಬಿಡುವ ಅವ್ನ್ ಹೆಂಗ್ ಬಿದ್ಲು ಹುಡುಗಿ?
ಅವ ಸಿಗ್ಲಿ ಕೇಳೋಣ, ಕಲ್ಯಾಣ ಕೇಳೋಣ ಹೆಂಗದ ತೋರ್ಸ ಅಂತ ಹೇಳಿ ನೋಡೋಣ ಏನಂತ. ಆ ಪಿಕ್ಚರ್ ಹೋಗ್ಕೊಂಡ್ ಬಾ ನಾವು.
ನೀ ಬೆಳಿಗ್ ಬೆಳಿಗ್ ಟೆನ್ಷನ್ ಕೊಟ್ಟಿಲ್ಲ ಅವ್ನ್ ಹುಡುಗಿ ಬಿದ್ದ ಅಂತ ಹೇಳಿ.
ಏ ಪಿಕ್ಚರ್ಗಳು ಅವ್ ಏನ್ ಮಾಡ್ತಿ, ಅದ್ನೇನ್ ಮಾಡ್ತಿ ಬಾ, ಅವ್ನು ಏನಾರ ಮಾಡ್ಕೊಂಡ್ ತಗೋಲ್ಲ, ಅವ್ನು ಸಿಗಂತ್ಲೆ ಅವ್ನು ಮಾಡೋಣ, ಅವ್ನು ಜಾತ್ರೆ ಮಾಡೋಣ ಅವ್ನು.
ನನಗ್ ಹುಡುಗಿ ಬಿಡುವ ಅಂತ ನಾ ಸಾಯಾಕತ್ತೇನಿ. ನಡಿ ನಡಿ.
ಬಾ
ಏ ನೋಡಲಿ, ನಿಮ್ಮಪ್ಪನ್ ಥಾರ್ ನಿಂತೈತ್ ನೋಡ.
ಹೌದ್ ಹೌದ, ಅದ ಬರೀ ಕನಸ್ನ್ಯಾಗ ಆಗೋದದ ಹಂಗ.
ಏ ಹೌದು, ಆ ಕಡೆನ ಹೋಗೋದಿದ್ದು ಈ ಕಡೆನೇ ಕರ್ಕೊಂಡ್ ಬಂದೆ.
ಇಲ್ಲಿ ಕಾಲೇಜ್ ಐತೆ ಗೊತ್ತೈತಿಲ್ಲ ನನಗ?
ಓ ಹೌದೇನ?
ಹಾ, ಕಾಲೇಜ್ಗೆ ನಾಲ್ಕು ದಿವಸ ಆತ್ ಹೋಗಿಲ್ಲ, ಹಂಗ ಭೇಟಿ ಕೊಡ್ನಂತ.
ಹಾ ಹಾ, ನೀ ಕಾ- ಈ ಕಾಲೇಜಕ್ಕ ನೀ ಬರ್ಲಿಲ್ಲ ಅಂತಂದ್ರೆ ಪಾಪ ಕಾಲೇಜ್ ನಡೆಯೋದಿಲ್ಲ. ಕಾಲೇಜ್ ಕಟ್ಟದ ಪಾಪ ಸತ್ತ ಹೋಗ್ತಾನೆ ಇಲ್ದ ಹೌದಿಲ್ಲ.
ಸುಮ್ಮನೆ ಏನ್ರ ಮಾತಾಡಬೇಡ, ನಡಿಯಲ್ಲಿ ಕೆಲ್ಸ ಐತಿ.
ಹಾ, ಏನಾರ ಮಾತಾಡಬೇಡ ಅಂತಂದ್ರೆ ಮತ್ತೇನ ದೊಡ್ಡ ಕಿಸಬಾಯ ನೀ.
ಹಾ ಆದ್ ಬಿಡ, ಹೆಂಗಿತ್ತ ಕರಕಟ ದಮನಕ ಪಿಕ್ಚರ್?
ಏ ನಿಂಗ್ ಭಾರಿನ ಅನ್ಸತ್ಲ, ಹೆಂಗ್ ಅನ್ಸದ ಹೇಳು? ಭಾರಿ ಅಂದ್ರೆ ಭಾರಿನ ಅನ್ಸದ. ಯಾಕೆ ಹೇಳು?
ಹಾ
ಈ ಟಿಕೆಟ್ ಎಲ್ಲ ನಾ ತಗಸಿನ್ಲಾ, ನೀ ಬಂದು ಫ್ರೀದಾಗ ನೋಡವ ಹೋಗವ ಅಷ್ಟಲ್ಲ. ಮತ್ತೆ ನಿಂದ ಕಿಸಬಾಯ ಹೇಳ ಇಲ್ಲಿ ದೊಡ್ಡ ಮಗು ದೊಡ್ಡ ದೊಡ್ಡ ಮಾತು ಬಿಡವ ಅಷ್ಟ.
ಅಲ್ಲ, ನೀ ಏನ್ ರೊಕ್ಕ ಖರ್ಚು ಮಾಡ್ತೇನೆ ಸಿಕ್ ಸಿಗ ಮಾತಾಡ್ತಿಯಲ್ಲ, ನಿನ್ ಲವರ್ದನ್ನ ಗೊತ್ತೈತಿ.
ಹಾ, ಲವರ್ ಪಾಪ ಬಾಳ ದೊಡ್ಡ ಲವರ್ ನೋಡು, ಚಂದ್ರಾಮ್ ನಂಗ್ ಮುಖ ಹೊಳ್ಯಾದೈತಿ ಅಂತ ಫಳ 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 ಫಳ.
ಮತ್ತ ನನ್ ಯಾಕೆ ಲವ್ ಮಾಡಿದ್? ಮತ್ತ ಬಿಟ್ಟು ಬಿಡ್ಬೇಕು.
ಅಯ್ಯೋ ಏನ್ ಮಾಡೋದ ಪಾಪ, ಆಜು ಬಾಜು ಇರ್ಲಿ ಅಂತ ಹೇಳಿ ನೀನ್ ಪಾಪ ಚಲೋ ಇಲ್ಲ ಚಲೋ ಇಲ್ಲ ಅಂತ ಪಾಪ ಹಂಗ ಬೇಕಂತ ಹೇಳಿ ಪ್ರೀತಿ ಮಾಡಿದೆ.
ಅಲ್ಲಿ ಸ್ವಲ್ಪ ಭೇಟಿ ಕೊಡ ಹೋಗ್ ನೋಡಿ,
ಏನ್ ಅಂತದ್ ಪಾಪ.
ಅಲ್ಲಿ ಗೊತ್ತಾಗತ್ತ ನಿಂಗೆ. ಹೋಗೋ ನಡಿ ನಡಿ.
ಹಾ, ನಿನ್ ಮುಖ ನೋಡಿದ ಕಾಲೇಜ್ದಾಗ ಯಾರು ಬರೋದೇನಿಲ್ಲ ನೋಡ್ ಪಾಪ, ಎಂಟ್ರಿನ ಆಗೋದಿಲ್ಲ ಯಾರ್ದು.
ನೀ ಏನ್ ನನ್ನ ಅವಮಾನ ಮಾಡಕ ಬಂದೆ ಇಲ್ಲೇ? ಗಾಡಿ ತಗೊಂಡ್ ಬಂದ ನೋಡ್ ನೀನ್ ನೋಡ ಇಲ್ಲ.
ಅವಮಾನ ಏ ನಿನ್ ಜೊತೆ ಮಾತಾಡ್ಲೇನ್ ಬೇಡ ಅಷ್ಟೇ ನೀನು.
ಹಾ ನಡಿ ನಡಿ ಅಣ್ಣ,
ಹಾ, ಮತ್ ನಡತನಲ್ಲ ಏನ ನೀನ್ ಹೊಡಿತಿಲ್ಲ, ಗಾಡಿನೂ ನಂದ ಎಲ್ಲಾನು ನಂದ.
ಹೊಡಿ ಕೈ ಹೊಡಿಯೋ. ಏ ಹೊಡಿವಾತ.
ಅವನವನ ಇವತ್ತು ಕಾಲೇಜಿಗೆ ಬೇರೆ ಬಂಕ್ ಮಾಡೀನಿ. ಯಾವ ಕ್ಲಾಸ್ ನಡ್ದಾವೋ ಏನು. ವಿನಯ ಬಿಟ್ಟೆ ಇಲ್ಲೇದಾರಲ್ಲ, ಸ್ವಲ್ಪ ಕೇಳೋಂಗಪ್ಪ ಏನೇನು ನಡ್ದಾವ. ನಮಸ್ಕಾರ ರೀ ದೋಸ್ತ್ರ, ಏನು ಮಾಡಿದ್ರಿ?
ಬಾರೋ ಕಲ್ಯಾ. ಇವತ್ತು ನಿನ್ನ ನೆನ್ಸಾದಿದ್ದು ನಾವು ಭಾಳ.
ಕಾಲೇಜ್ಗೆ ಹೋಗಿದ್ರೇನು?
ಕಾಲೇಜ್ಗೆ ಹೋಗಿದ್ದಪ್ಪ.
ಮತ್ತೆ ಯಾವ ಕ್ಲಾಸ್ ನಡ್ದ ಇವತ್ತ?
ಏ ಅದೆಲ್ಲ ಬಿಡು, ಅದೆಲ್ಲ ವಿಷಯ ಬಿಡೀಗ.
ಹಾಂ, ಮಯ ಭೇಟಿ ಆಗಿಲ್ಲ ಅವ, ಯಾಕೆ ಏನಾತ?
ಆ ಮಯ್ಯ ಭೇಟಾಗಿದ್ದ ನಿನಗ? ಮೊನ್ನೆ ಹೇಳ್ತಿದ್ಲ ಯಾವ್ದೋ ಹುಡುಗಿ ಮೇಲೆ ಬೆನ್ನತ್ತಾನು ಹಂಗ ಹಿಂಗ ಅಂತ ಏನೋ ಹೇಳ್ತಿದ್ಲ ನೀ.
ಅವನ್ ಏನು ಕೇಳ್ತ್ರಿ ಬಿಡಪ್ಪ, ಅವ್ನು ದೊಡ್ಡ ಏನು ಭಾಳ ದೊಡ್ಡದಾಗೈತಿ ಈಗ ಅವಂದು.
ಏನ್ ದೊಡ್ಡದಾಗತ್ತೆ ಕಲ್ಯ ಒಂದ?
ಏ ಮ ಬಡ್ಸಿ ಮಕ್ಕಳ್ರ, ಅವ ದೊಡ್ಡದಾಗೈತೆ ಅನ್ನ ಅವಂದು.
ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ದು.
ನಾವ್
ನಿಮ್ಮವ್ರು ನೀವು ಯಾವ್ದ್ರ ನೆಗಡಿ ತಿಳ್ಕೊದತ್ಲ ಕಾಲೇಜ್ ಹೋಗಿರ ಮತ್ತೆ ಹೆರಾಕ್ ಹೋಗಿರಿ. ಏನ್ ಮಬ್ಸಳ ಮಕ್ಕಳಿದ್ರು.
ಏ ನಮಗ್ ಮಬ್ಬ ಸೊಳ ಮಗ ತಿಂತೀವಿ ಅಂತ ಸಚಾತಿಯನ. ನೀ ಮನ್ಯಾಗ ಏನ್ ಮಾಡ್ತೀವಿ ಗೊತ್ತೇ ತಗೋ ನನಗ ಇಟ್ಕೊಂಡ ಕಾಲೇಜ್ ಯಾಕೆ ಬಂದಿಲ್ಲ ಅಂತ ಅದೆಲ್ಲ ಬಿಡಿಗ ಮೈಯಾಂದ ಏನ ಅಂತ ಹೇಳಂಗ ಮೊದಲು ಮುಂದೆ.
ಅವನ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರ ಒಂದ್ ಎಕ್ಸಾಂಪಲ್ ಕೊಡ್ತಾನ.
ಹ್ಮ್
ಅವ್ನ ಹುಡುಗಿ ನೋಡ್ರ ಅವ್ರ ಮನ್ಯಾಗಿನ್ ರಾಣಿ ಆಗಿದ್ದಾಳ.
ಹಾ
ಕರೆ ಆ ಹುಸ್ಸು ಮಗ ನೋಡ್ರ ಅದ ಮನ್ಯಾಗ ಕಸ ಹೊಡ್ಯಾವ ಕೆಲ್ಸಗಾರ ಇದ್ದಂಗ ಅದಾನ.
ಹಾ
ಅವನು ಅಂತ ಹೋಗಿ ಅಂತ ರಾಣಿ ಅಂತ ಹುಡುಗಿ ಬಿದ್ದಾಳು. ಅವನು ನಮ್ಮ ನಸೀಬ ಖರಾಬಲ್ಲ.
ನಮ್ ನಶೀಬ್ ಖರಾಬ್ ಇದ್ರೆ ಇರೋತಕ ಅವನ್ ನಶೀಬ್ ಚಲೋ ಇರಾಕ್ ಬಿಡುವಂಗಿಲ್ಲ ನಾವ.
ಹ್ಮ್ ಹ್ಮ್
ಅದನ್ನ ನಾವ ಹೆಂಗಾರ ಮಾಡಿ ಕೆಡ್ಸೋದನ.
ಬ್ಯಾಡ್ ಬಿಡ್ರು, ಅವೇನೋ ಲವ್ ಮಾಡ್ಕೊತ ಹೊಂಟಿದ ನಮ್ ಗ್ರೂಪ್ದಾಗ ಹಾಳಾಗ ಹೋಗಲ್ಲ.
ಮತ್ತ
ಹೇಳ. ಏ ಏ ಯಾಕ ಯಾಕ ಏನಂತ
ಗೊತ್ತೈತಿ
ಯಾಕೆ ಗೊತ್ತಾಗತ್ತೆ ನಿನಗೆ?
ಇಲ್ಲ ಯಾಕೆ ನಿಲ್ಸಿದೆ?
ಮುಂಜಾನೆ ಚಲೋ ಐತ್ಲಾ?
ಮಸ್ತ್ ಕಾಣ್ಸದೈತ್ಲ, ಎಲ್ಲ ನಾನ ಕೊಡಿಸ್ಕೊಟ್ಟಿತ್ಲ.
ನನಗಂತೈತಿ.
ಹೌದು.
ಸರಿ ಸರಿ ಸ್ವಲ್ಪ ನೋಡು ನೋಡು, ನಾ ಚಲೋ ಕಾಣತೀನಿ.
ಏ ನೀ ಅಂದ್ರ ಏನ ಹೇಳಲಿಲ್ಲ ಆಗ ಚಂದ್ರಮ ಹಂಗ ಫಳ ಫಳ ಹೊಳಾತಿ ಅಂತ ಹೇಳಿ.
ಅವ್ನ್ ನಮ್ ಎಟ್ ದಿಮಾಕ್ ಮಾಡ್ತಾನ ನೋಡ.
ದೇವ್ರ ಅವ್ನ ಹಣೆ ಬರ ಕಡ್ಡಿಲೇ ಬರ್ದಿಲ್ಲ, ನವಿಲ್ ಗಿರಿಲೇ ಬರ್ತಿರ್ಬೇಕು ನೋಡ.
ಹಾ
ನೋಡ್ ಹೆಂಗ್ ಬರತ್ತಾರ ಮಜಾ ಮಾಡ್ತಾರ.
ನಿಮ್ದು ಕಡ್ಡಿಯಲ್ಲ ಕಡ್ಡಿಲೇನೋ ಬರ್ತಿರ್ಬೇಕು, ನಂದು ಎತ್ತರಲ್ಲೇ ಬರ್ದಾನ ಯಾಮಲ್ಲಪ್ಪ.
ಅಲ್ಲೇ ಮೂರು ಹುಡುಗರು ನಿಂತಾರ ನೋಡಲ್ಲ, ಅಲ್ಲಿ ನೋಡಲ್ಲಿ ನೋಡತ್ತಾರ ಬಡ್ಡಿ ಮಕ್ಳ.
ಹಾ ನೋಡತಾರಲ್ಲ.
ಹಾ ಚಲೋ ಅದೇನ್ಲ?
ಹಾ ನೋಡತಾರ. ಹಾ
ಪಿಕ್ಚರ್ ಹೋಗೋಣ ಮತ್ತೊಂದ್ಸಲ ಪಿಕ್ಚರ್ ಹೋಗ್ಯಾಸ ಆರಾಮ್ ಎಂಜಾಯ್ ಒಂದ್ ಬಿಡೋಣ.
ಹಾ ಹ್ಮ್ ಹ್ಮ್ ಕುಂಡ್ ಸಾಕ್.
ಹೆಂಗಂತೀಯ? ಹೌದಿಲ್ವಾ?
ಹಾ ಹೌದು ಕುಂಡ್ ಸಾಕು.
ನಾ ಹೇಳಿದ ಕೇಳ್ಬೇಕಾನ ಈಗ ಆತರ ಮತ್ತ
ಏ ಕುಂಡ್ ಬರ್ತೀನಿಲ್ಲ ಮತ್ತೆ ಸುಳ್ಳ ಬೈಸ್ಕೊಬೇಡ ನೋಡ್.
ನೋಡತ್ತಾರ ಮತ್ತೊಂದ್ ನೋಡತ್ತಾರ ನೋಡ.
ನೋಡತಾರ ಬಾ.
ಎಷ್ಟ್ ಜೋರ್ ಐತ್ ನೋಡ್ ಮಗಂದ.
ಹ್ಮ್ ನೋಡ್ ಮಗನ್ ಮತ್ತ ನಮ್ ನಶೀಬ್ ಖರಾಬ್ ಇತ್ತಂದ್ರ ಇನ್ನೊಬ್ರದ್ ನಶೀಬ್ ಖರಾಬ್ ಮಾಡಿ ಬಿಡುದು.
ನೀ ಏನ್ ಬರೋಬರ್ ನೋಡು, ಬಾಳ ಉರ್ಸಾತ ಸೋ ಮಗ.
ಅಲ್ಲಿ ಹೋಗೋಣ.
ಏ ಅವ್ರ ನಿಂಗ್ ಕರಿಯತಾರ, ನೀ ಯಾಕ ನೋಡ್ಲಿಲ್ಲ? ಏ ಅಂಗಡಿ ಮುಂದ ನಿಂತಿದ್ದು ಯಾಕ ನೀರ್ ಬಿ ತಗೊಳಕ್ ಕೊಡ್ಲಿಲ್ಲ?
ಏ ಅಲ್ಲಿ ಮೂರ್ ಮಂದಿ ನಿಂತಿರ್ಲ ಅವ್ರ.
ಹಾ
ಹಾ ನನ್ ದೋಸ್ತ್ರ ಚಡ್ಡಿ ದೋಸ್ತ ಅದಾರ ಅವ್ರ. ಅಲ್ಲಿ ಹೋದು ಅಂದ್ರ ನಮ್ಮನ್ನ ಹೆಗಲ ಮ್ಯಾಗ ಹೊತ್ತಿಸ್ ಕ್ಯಾಸ ಹೊಗಳ್ತಿರವ್ರ, ಅದಕ್ಕ ನಿಲ್ಲಾ ಕೊಡ್ಲಿಲ್ಲ.
ಹಾ ಹಾ ಹಾ
ನಡಿ ನಡಿ.
ಹೌದು.
ಹಾ ಹೌದ್ ಹೌದ ಹೌದಾ ಹಂಡೆನ ನಡಿ ನಡಿ.
ಹಿಂಗ ಹಾ.
ದೋಸ್ತ
ಹಾ
ಹೇಳಿಲೆ ಮಂಗ್ಯಾನ ಮಗಣ,
ಲೇ ನಿಮ್ಮ ಅವ್ರ ಮಕ್ಕಳಾಕು ಬಿಡುದಿಲ್ಲ ಲೇ, ನೆಮ್ಮದಿಯಾಗ ಎಲ್ಲಿ ಹೋದ್ರು. ಅದಾತ್ ಬಿಡ, ಬಿಡಿ ತಂದಿಲ್ಲ
ಬಿಡಿ ಜರ ರೊಕ್ಕ ಬೇಡ, ರೊಕ್ಕಾರ ಕೊಟ್ಟು ಕಳಿಸ್ಬೇಕಲ್ಲ.
ಅಲ್ಲೊಲೆ. ಒಂದು ಹತ್ತು ರೂಪಾಯಿ ಇಲ್ಲ ನಿಮ್ಮ ಕಿಶೆದಾಗ, ಒಂದು ಬೀಡಿ ತರಕ್ಕೂ ಆಗುದಿಲ್ಲ ನಿಮ್ಗೆ ಗೊತ್ತೇ ಇಲ್ಲ.
ಏ ಮಂಗ್ಯಾನ ಅಂತ ನನ್ನ ಹತ್ಯಾಗ ರೊಕ್ಕ ಇತ್ತಂದ್ರೆ ನಾ ತಂದು ಕೊಡ್ತೀನಿ ನನಗೆ ಮಗಣ, ರೊಕ್ಕ ಇಲ್ಲದಕ್ಕೆ ನಾನು ನಿನಗೆ ಹೇಳತೇನೆ.
ಅವನು ಇಂಥಾರೆಲ್ಲ ದೋಸ್ತಿ ಮಾಡ್ತಿಲ್ಲ, ನಮ್ಮ ತಪ್ಪದ. ಆದತ್ ಬಿಡ, ನಾಳೆ ಹುಣಿ ಹುಣ್ಣಿಮೆ ಐತಿ, ಕಂಬ ವ್ಯವಸ್ಥೆ ಮಾಡಿದಿ ಅದನ್ನಾರ ಹೇಳ.
ಹ್ಞೂ ಏ ಪೇದ್ರು, ನಾಳೆ ಸೀರೆ ಅಂಗಡಿ ಎಲ್ಲ ಬಂದ್ ಅದಾವಲ್ಲಿ,
ಅಯ್ಯೋ ಅದೊಂದು ಐತ್ಲಾ, ಈ ಸರ್ಕಾರದವ್ರಿಗೆ ಮಾಡಕ್ ಕೆಲಸ ಇರುದಿಲ್ಲ ನೋಡ. ಅವ್ನು ಬರೀ ಯಾವಾಗ ನೋಡ್ರಿ ಹಬ್ಬ ಹಬ್ಬದಾಗ ಬಂದ್ ಮಾಡ್ತಾರೆ ಎಲ್ಲ ಬಾರ್ಗಳು.
ಆದ್ ಹೋಲ್ ಏನಾರು ಮಾಡ, ನಾಳೆ ಒಟ್ಟು ಸೀರೆ ಬೇಕು ನೋಡ.
ಹಾ
ಬಣ್ಣ ಆಡೋ ಮುಂದೆ ಹಂಗ ಆಡೋದಿಲ್ಲ ನಾವು ಬಣ್ಣ.
ಗೋವಾ ಶಿರೋಳ್ಕ್ ಹೋಗೋನ್ಲ, ಅಲ್ಲಿ ಹೋಗಿ ತಂದ್ಬಿಡು ಇವತ್ತು ನೈಟ್ ಹೋಗಿ ಕ್ಯಾಸ. ಹಾ
ಏ ಹಂಗಾರೆ ನಿಮ್ ದೋಸ್ತ ಅದಾನ, ಅವ್ನು ಫೋನಾರ ಮಾಡ, ಬೆಳಿಗ್ಗೆ ತಂದು ಕೊಡ್ತಾನ.
ಫೋನ್ ಮಾಡಲಿ, ನಾವ್ ಹೋಗಿ ತರೋನು, ಕಮ್ಮಿ ಬರ್ತೈತಿ. ಸುಮ್ಮನೆ ನಾವು ಎಲ್ಲಾರು ಹೊಡ್ಕೊಳ್ಳಾರ ಅದಾರ ಈ ಭೂಮಿ ಮ್ಯಾಗ, ಏನ್ ಮಾಡ್ತಿ?
ಮಾಡ್ ಮಾಡಿ ಏನ್ರ ವ್ಯವಸ್ಥೆ ಮಾಡ.
ಹಲೋ, ಆ ದೋಸ್ತ, ಇವತ್ತು ಸಂಜೆಗೆ ಐದು ಗಂಟೆಗೆ ಗೋವಾಕ್ ಹೋಗೋದೈತಿ ನೋಡ ಶಿರೋಳ್ಕ. ಹಾ ನಾಳೆ ಇಲ್ಲ ಬಾರ್ ಅಂಗಡಿ ಬಂದದಾವು, ಅಲ್ಲಿಂದನೇ ಒಂದ್ ನಾಲ್ಕು ಕಂಬ ತಂದ್ಬಿಡುನು. ಹ್ಮ್ ಸರಿ ಆಯ್ತು. ಹಾ ಸಿಗ್ ಸಿಗ್ ಸಂಜೆಗೆ ಬಾ. ಆಯ್ತು ಸಂಜೆಗೆ ಆಯ್ತು ಸಂಜೆಗೆ ಹೋಗುನು.
ದೋಸ್ತ ಆತು, ಚಲೋ ಆತ್ ನೋಡ್ಲೆ.
ಹಾಂ ಈಗ ನಂಗೆ ಮಕ್ಕೋತೀನಿ, ಹಂಗ ನೀ ಸ್ವಲ್ಪ ನಾ ರೆಸ್ಟ್ ಮಾಡ್ತೀನಿ.
ಯಾ ಕಲ್ಯಾ ಬಾ ಅಂದ್ರೆ ಬರ್ಲಿಲ್ಲ ನೋಡ್ ಮಗ ಅಲ್ಲಿ ಅವ.
ಹೋಗೇ ಬಿಟ್ಟು ಚಿದ್ಯಾನ ನೋಡ್ದ ಇಲ್ಲಿ ಕೇವನ್ ಏನ್ ಮಾಡತ್ತಾನ ಮಗ.
ಮೊದಲ
ಚಿದು, ಏ ಚಿದು,
ಹಾ ಹಾ
ಲೇ ಚಿದ್ಯಾ,
ಹೇಳು ಅಂತ.
ಹಾ
ನಾವು ಕರ್ದ ಕಿಮ್ಮತ್ತಿಲ್ಲ ಮಗನ.
ದಾದಾ ತಿಳ್ಕೊಂಡಿ, ದಾದಾ ಅಂತ ತಿಳ್ಕೊಂಡಿ ನೀ ಭಾಳ.
ಏನ್ ಅವ್ರ ಒಂದ ಬಿಡಲ್ಲೇನ್ರಿ?
ಪೋಸ್ ಕೊಡ್ತಾನ ಮಗ, ಪೋಸ್.
ಏ ಒದ್ದಿದಲ್ಲ ನಿನ್ ಹೂತ ಆಗ್ಬಿಡ್ತೀನಿ ಮಗನ ಇವತ್ತು ಹೇಳಕಾರ ಗೊತ್ತಾಯ್ತು.
ಮುಕಳ್ಯಾನ ಎಲ್ಲೋ ಬರ ಮುಗಿರ್ ಮುರಿತೇನ್ ನೋಡದ.
ಯಾವ್ದಾದ್ ಬಿಡ್ರಿಲಪ್ಪ, ಈಗ ಏನ್ ಹೇಳ ಸಮಸ್ಯೆ ಎದಕ್ಕ ಹೋತು
ನೋಡ್ರಿ ಶಾನೆ ಅದು
ನೋನ
ನಡಾನಂದ.
ನಡ ಹೋತಾನ, ನಡ ಹೇಳೋಕೈತೆ ಅಲ್ಲೇ ಐತಿ ನಂದು.
ಚಿದು ಚಿದು ಅಂತಂದ್ರ ಕಿಮ್ಮತ್ ಕೊಡಂಗಿಲ್ಲ ಅವ. ಮುಕ್ಕಳಿ ಮ್ಯಾಗ ಒಂದ್ ಒದ್ರನ.
ಓಕೆ ಅದೆಲ್ಲ ಬಿಡೀಗ.
ಹಾ
ಮಯ್ಯ ನಮ್ಗೆ ದೊಡ್ಡ ಮೋಸ ಮಾಡ್ಯಾನೀಗ.
ಮೋಸ ಮಾಡಿದ?
ಹಾ
ಏ ಹಾವೆಂತ ಮೋಸ ಮಾಡ್ತಾನಲೇ, ನಮ್ ಬಿಟ್ಟು ಏನ್ರ ಸಿಗರೇಟ್ ಹೊಡ್ಯದ ಏನ್ ಮತ್ತೆ?
ರೇಟ್ ಹೊಡೆದ್ರೆ ಬಿಡ್ತೀನಿ, ಅವ್ನ್ ಎಣ್ಣೆ ಹೊಡೆದ್ರು ಬಿಡ್ತೀನಿ.
ಹಾ
ನಾವು ನಮ್ ಬಿಟ್ಟು ಯಾವ್ದೋ ಹುಡುಗಿನ ಲವ್ ಮಾಡ್ತಾನು.
ಲೇ ಏನ್ ಹೇಳತ್ತಿಲ್ಲ ನೀ?
ಅಲ್ಲ ಅಡಿಸಿಕೆ ಕೊಂಡ್ರ.
ಲೇ ಮಾಪ್ ಹಡ್ಸಿಕೆ, ಅವ್ ಕೇಳಾತನ ಚಂದ ನಮಗ್ ಹೇಳ್ಯಾರ ಹೇಳವಂಗ.
ಹಾ
ಲೇ ಬಿಟ್ಲೆ, ಏನ್ ಹೇಳಾಕತ್ತೀನಿ? ನಮ್ಮ ಮೈಯ ಹುಡುಗಿ ಲವ್ ಮಾಡತ್ತಾರ. ಏ ಇದ ನಂಬುವಂತ ಮಾತಿಲ್ಲ, ಇದ ನಂಬಂಗಿಲ್ಲ ಇದು.
ಏ ನಂಬೇಕು ಅಲ್ಲಿ ನಂಬೇಕ. ಯಾವ ಏನಂತ ಹೇಳಿದ್ ನಮಗ?
ನಂಬೇಕೊಲೆ
ಏನ್ ಹೇಳಿದ?
ಅವ್ ಲವ್ ನಾವು ಅವ್ ಮಾಡಿ ಎಲ್ಲಾರು ಕೂಡಿ ಮಾಡೋದು ಲವ್ ಮಾಡ್ರ ಅಲ್ಲ.
ಹೌದು ಮಾತಾಗಿತ್ತಿದ.
ಆ ಮತ್ತ ಅವ ಒಬ್ಬ ಮಾಡ್ತಾನೀಗ ಮಗನ್ ಬಿಡಿಸಿ.
ಹಾ ಕರೆ ಅಲ್ಲೋ, ನಮ್ಮ ಮೈಯ ನಮಗ್ ಮೋಸ ಮಾಡ್ತಾನೇನ್ಲಿ? ಅದೇ ಅವ್ ಮೊದ್ಲೇ ಸಣ್ಣ ಹುಡುಗ್ರತೆ ಮಾಡ್ತೈತಿ,
ಆದ್ ಬಿಡು. ನಾವು ನಮ್ಮನ ಹೆಂಗ್ ಉರ್ಸಿದಲ್ಲಿ ನೋಡಿದಿ ನಿಂದ್ರಿಸಿ ಮತ್ತ ಕುಂಡ್ಸ್ಕೊಂಡ ಹಿಂಗಂತ ಹಿಂಗಂತ
ಹಾ ಏನ್ ಮಾಡ್ತಾನ ಗೊತ್ತೈತಿ? ಹುಡುಗಿ ಹಿಂದೆ ಕಣ್ಸ್ಕೊಂಡ ಹಿಂಗಂತ ಹಿಂಗ್
ಹಿಂಗೆಲ್ಲ ಮಾಡ್ದಾನ.
ಮತ್ತ ನಮ್ಮ ಮುಂದ
ಮಾಡೋದು, ಏನ್ ಹಿಂಗ್ ಹಿಂಗ್ ಚೈನ್ ತೋರಿಸ್ಬೋದು, ಏನ್ ಮಾಡ್ತಾನ ಗೊತ್ತೈತಿ?
ಯಾಕೋ ಅದೇ ನಂಗೆ ಯಾಕೋ ನಂಬಕ್ಕಾವತ್ತಪ್ಪ.
ನಂಗೆ ಇಟ್ಟು ಉರಿಯಾಕತ್ತಿತ್ತು ಅವ್ನ ಎಲ್ರು ತಗ್ಗ ತಗದು ಹೋಗದ್ ಬಿಡ್ಲೇನೋ ಅಷ್ಟು ಉರಿಯಾತಿತ್ತು ಅವ್ನ.
ನಮ್ಮ ಮೈಯ
ನನ್ನ ಮುಕ್ಕಳಿನ ಉರಿ ಆಗತ್ತ ನಂದು ಏನು ಮಾಡ್ತಿ?
ಹಾ
ಮುಕ್ಳಿ ಉರಿಯತೈತಿ.
ಹಾ ಮತ್ತ
ಏ ನೀ ನನ್ನ ಮ್ಯಾಲ ನಂಬಿಕೆ ಬರತ್ತಿಲ್ಲ ನಿಂಗೆ ಹೇಳಿದ್ದ ಸೀದಾ ನಂಬಿಕೆ ಬರಂಗಿಲ್ಲ. ಯಾಕ ನೀ ಅವ ಚಡ್ಡಿ ದೋಸ್ತರಲ್ಲ ಭಯಂಕರ, ನಂಗೆ ಎಲ್ಲಿ ನಂಬಿಕೆ ಬಂದಿತ್ತು ಅದಕ್ಕ.
ಹಾ
ಏ ಮಂಗ್ಯಾನ್ ಮಕ್ಕಳ್ರೆ ಏನು ಎಲ್ಲಾರ ಇಬ್ರು ಕೂಡಿ ದೋಸ್ತಿನಿ ಕೆಡ್ಸಾರ ನಮ್ದ.
ಏ ನೀನ್ ನೋಡ್ಬಿಟ್ಟು ತಗೋ ನಂಬಿಕೆ ಗೊತ್ತೈತೆ ತಗೋನಿ.
ಸುಮ್ನೆ ರೀ, ಏನ ಹೇಳಿ ಮಯ್ಯ ನನ್ನ ಚಡ್ಡಿ ದೋಸ್ತ ನನಗೆ ಹೇಳ್ಲು, ಆ ಹುಡುಗಿನ ಹೆಂಗ್ ಪಡಸ್ತಾನವ
ಏ ಹಾ ಚಡ್ಡಿ ದೋಸ್ತ ನೋಡಂಕ್ಯಾ ನೋಡಂಕ್ಯಾ ತಗೋನಿ.
ಇವ್ ಕಣ್ಣಾರ್ ನೋಡ್ದಾಗ ಗೊತ್ತಾಗತ್ತವ್ರ ಇಟ್ಟು.
ಹಾ ಕಣ್ಣ ನೋಡ್ದಾಗ ಗೊತ್ತಾಕತ್ತ
ನೋಡ್ತೇನೆ ತಗೋ, ನೋಡ್ತೇನೆ.
ಏ ಹೋಗ್ಲೇ, ದೋಸ್ತಿ ಮಾಡ್ರಿ ಹೋಗ್ರಿ.
ಹೋರ ಏ ಬರ್ತೈತಿ
ಗೊತ್ತಾಯ್ತು ಹೋಗ್ರು
ನಮ್ ದೋಸ್ತಿ ಹೆಂಗೈತೆ ಅಂತ ಊರಿಗೆ ಗುರ್ತೈತೆ.
ನಮ್ ದೋಸ್ತ್ ಯಾವತ್ತ ಕಿಮ್ಮತ್ತಿಲ್ಲ,
ಹಾ
ಗೊತ್ತಾಯ್ತು ನಡಿ.
ಹಾ
ಏ ಬಾಲೆ ಹೋಗುನ್ ಬಾ.
ನಾನು
ದೋಸ್ತರ ಕಿಮ್ಮತ್ತಿಲ್ಲ ಇಟ್ಟ ಹೇಳ್ತೇವ.
ಅವ್ ಬರ್ತಾನ ಬಾನಿ ಹಿಂದಾಳೆ ನಾಯಿ ಕುಣ್ಣಿ ಹಂಗ ಬರ್ತಾನ ಬಾ, ನಾಯಿ ಕುಣ್ಣಿ ಹಂಗ.
ಒಂದ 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 ಚಡ್ಡಿ ಹೋಗಿ ಕಾಲ್ ಹಾಕೊಂಡು ಓಡಾಡ್ತೇವೆ ಇದುವರೆಗೂ.
ಏ ಹೋಗ್ರಲೇ, ಕಣ್ಣಾರ ಹೋಗ್ರಿ.
ಏನ
ಹಾ ಗೊತ್ತಾಯ್ತು
ಹೋರಿ ಹೋರಿ ಶಾನ್ಯರ್ ಅದಾರ ಹೋರಿ.
ಓಕೆ ತಗೋ, ನಡ್ರಿ ನಡ್ರಿ.
ಹೋಗ.
ದೋಸ್ತಿ ಮಾಡಿ
ಅವ್ರು ಬರ್ತಾರ
ಅವ್ ಮೋಸ ಮಾಡಿದ, ಇವು ಮೋಸ ಮಾಡಿದಂಗ
ಗುರ್ತಿಲ್ಲ ನಿಮಗ ಹೋರಿ.
ಬರ್ತಾರ ಬಾರೋ ಅವ್ರ ಬರ್ತಾರ ಬಾ.
ಮನ್ಯಾಗ ಹುಚ್ಚು ಒಂದ್ ಮಕ್ಕ ಹೋರಿ.
ಹಾ ದೋಸ್ತ
ದೋಸ್ತಿ ಬಗ್ಗೆ ನಮಗ್ ಹೇಳಾಕ್ ಬಂದಾರ ಮಕ್ಳು ಎಲ್ಲಾರು. ಹೋ ಮನ್ಯಾಗ ಹುಚ್ಚು ಹೋದ್ ಮಕ್ಕ ಹೋರಿ. ನಾಳೆ ಹೋಳಿ ಹುಣ್ಣಿ ಐತಿ, ಲಬ ಲಬ ಹೋಕೋರಿ.
ನೋಡ್ಲ ನೋಡ್ಲ, ಮಂಗ್ಯಾನ್ ಮಕ್ಕಳ ನಮಗ್ ಹೇಳಕ್ ಬರ್ತಾರ. ಎಲ್ಲಾರು ದೋಸ್ತಿ ಕೆಡ್ಸಾರ ಅವ್ರ. ಮಂಗ್ಯಾನ್ ನನ್ ಮಕ್ಕಳ್ರ ನಾಳೆ ಹೋಣಿ ಐತಿ, ಲಾಭ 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 ಅಂತ ಹೋಗೋಗ್ರಿ ನಿಮ್ಮ ಅವ್ರ ನಿಮ್ದ.
ಮತ್ತ ಅಲ್ಲ ಮನಿಗ್ ಹೋಗಿದ್ದಿಲ್ಲ, ಇಲ್ಲೇ ಕರ್ಕೊಂಡ್ ಬಂದಂಗ
ಹೇಳ. ಬರೇ ಯಾವಾಗ ನೋಡ್ದಾಗ ಮನಿ ಮನಿ ಅಂತ. ಇಲ್ಲಿ ಒಂದ್ ಸ್ವಲ್ಪ ಮಾತಾಡೋನ್ ಬಾಲ, ಮನ್ಯಾಗ ಏನ್ ಮಾತಾಡ್ತಿ ಹೇಳು?
ಏನ್ ಮಾತಾಡೋದೈತಿ
ಏನಂತಂದ್ರ ಹಂಗ ಏನ್ ಮಾತಾಡೋದಿಲ್ಲೇನ? ಬರೀ ಯಾವಾಗ ನೋಡ್ದ ಅದ ಇದ ಅದ ಇದ ಬೈಸ್ಕೊತಾನೆ ಇರ್ತೀನಿ ಬೈಲೆ, ಒಂದ್ ದಿನಾನು ಸುದ್ದಿಲ್ಲ. ನೀ ಏನ್
ಗೊತ್ತಾತ ನನಗೆ. ನೀ ಏನ್ ಏನ್ ಮಾತಾಡ ಕರ್ಕೊಂಡ್ ಬಂದಿ ಅಂತ ಗೊತ್ತಾತ ನನಗ.
ಏನ್ ಗೊತ್ತಾತ್ ಹೇಳ?
ಅದಲ್ಲ
ಏನ್ ಹೇಳ, ಏನ್ ಗೊತ್ತಾತು?
ಮದ್ವಿದ ಮುಂದ ಪ್ಲಾನಿಂಗ್ ಅದ ಇಲ್ಲೋ?
ನಿಂದ ಬರೇ ಅದ ಚಿಂತಿ ಅದ ಚಿಂತಿ, ದಿವಸ ರಾತ್ರಿ ಮದ್ವಿ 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 ಅಂತ ಹೊಯ್ಕೋತಿ. ಕೆರಿಯರ್ದಾಗ ಏನ್ ಸೆಟ್ಟಲ್ ಇಲ್ಲ ಏನಿಲ್ಲ, ಬರೇ ಮದ್ವಿ ಮಾಡ್ಕೊಳಕ್ ಹೋಗ.
ಮೀನ್ ಸಿಕ್ಕ್ರ ನಾವು ಮಸ್ತ್ ಪಕ್ಕಿ ಫ್ರೈ ಮಾಡ್ಕೊಂಡ್ ತಿಂದು ಬಿಡೋಣ ಗಜುಬಾಯಿ.
ನಾಳೆ ಕರಿ ಮಸ್ತ್ ಆಗ್ತೈತಿ ನೋಡ್ರಿ.
ನಾ ಯಾಕೆ ಕೆರಿಯರ್ದಾಗ ಸೆಟ್ ಆಗ್ಲಿ?
ಹಾ
ನೀನ ನನ್ನ ನನ್ನ ಜೀವನದಾಗ ಎ ಟಿ ಎಮ್ ಇದ್ ಬಂದಂಗ ಬಂದಿ ಅಲ್ಲ ಮತ್ತ.
ನಾ ನಾ ಯಾಕ ನಮ್ಮ ಅಪ್ಪನ ಮನ್ಯಾಗ ಹೋಗಿ ನಿಂಗ್ ಇಟ್ಕೊಲೆ? ನಾ ನಿನ್ ಮನ್ಯಾಗ ಬಂದ ಇರಕ್, ನಂಗೆ ಇಲ್ಲಿ ರೋಡ್ ಮೇಲೆ ತಗೊಂಡ್ ಹೋಗಿ ಹಿಡ್ಕೋತಿ.
ನನ್ನ ಮನ್ಯಾಗ ಬಂದಿರ ನೀ ಏನ್ ಮಾಡು, ಬರೇ ನಿಮ್ ಮನ್ಯಾಗಿಂದ ಆಸ್ತಿ ಅಂತಸ್ತು ಎಲ್ಲ ತಗೊಂಬಂದಿಡ.
ಹಾ ಏ ನಿನ್ ಊದತೇನ ಹಂಗ ಹಿಂಗ್ ಹೇಳ್ಬಾರ್ದು. ನಿನ್ ಕೈಲಾಗ ಏನ ಸಾಧ್ಸಕ್ ಆಗುದಿಲ್ಲ ಆಮೇಲೆ ಯಾವಾಗ ನೋಡ್ದ ಬರೇ ನನ್ನ ಅಸ್ತಿ ಅಂತ ಅಸ್ತಿ ಅಂತ ಅಂತ.
ಏ ಯಾರ್ಲಿ ಅವ್ರ ಪಿಟಿ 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 ಅಂತ ಮಾತು ಹಚ್ಚಾರ ಇಂತ ಬಿಸಿಲ ಅವನ ಅವನ.
ನೋಡ, ನಮ್ಮ ಕೈಲೇ ಸಾಕಾಗುಲ್ಲ ಮಾಡಕ್ಕಾಗಲ್ಲ ಅಂತ ಅನ್ನಕ್ ಹೋಗ್ಬೇಡ ಸುಮ್ಮನ.
ಹಂಗ ಅಂತಾರ ತಗೋಲೆ, ಹಳಿ ಲವರ್ಗಳು ಭೇಟಿ ಆಗಿರ್ತಾರ, ಮಾತಾಡ್ತಿರ್ತಾರ.
ಈಗ ನಾ ನೋಡ್ ಮತ್ತ
ಏ ಎಂತ ಹಳ್ಳಿಲ್ಲ ಅವರ ಯಾವನ ಯಾರು ಅವ್ರ ನೋಡ್
ನೋಡ ಒಂದ್ ನಿಮಿಷ ಕೇಳಿ ನನ್ ಮಾತ್ ಕೇಳ, ನಾ ಸೀರಿಯಸ್ ಆಗಿ ಹೇಳತೇನ. ಈಗ ನಿಂದ ಈಗ ನಾಟಕ ಎಲ್ಲ ಬಿಡ್, ಏನ ಕೇಳ್ತೇನಿಲ್ಲ
ಏನ
ನಮ್ಮ ಮೈಯಾಲಿ
ಅಯ್ಯಯ್ಯೋ
ಅಳ ಬಡ್ಡಿ ಮಗ ವಿಟ್ಲ ಹೇಳಿದಿಲ್ಲ ಕರಿಯಾತಲು.
ಅವ್ ಹೇಳಿ ಖರೆ ಐತಿ ನೋಡ.
ಈಗ ಇಲ್ಲಿವರೆಗೂ ನಾನು ನಿನ್ನ ಇಲ್ಲ ಅಂದೆ, ನೀ ಕೇಳೇನ ಒಂದೇನಲ್ಲ.
ಕೇಳಂದ್ರ ನೋಡು, ನಾಳೆ ಬಣ್ಣ ಹಚ್ಚೋದೈತಿ.
ಹ್ಮ್
ನೀ ಯಾರ ಕೈಲಿನೂ ಬಣ್ಣ ಒಂದ್ ಚೂರು ಹಚ್ಕೊಳ್ಳೋದಿಲ್ಲ. ನಾನ ನಿಂಗ್ ಫಸ್ಟ್ ಅಂದ್ರ ನಾನ ಫಸ್ಟ್ ಅಂದ್ರ ಫಸ್ಟ್ ನಿಂಗ್ ಬಣ್ಣ ಹಚ್ಬೇಕು.
ಹ್ಮ್ ಕಾಮಿಡಿ ಮಾಡತ್ತಿ
ಏ ನಿಂಗ್ ಒಂದ್ ಕೊಟ್ಟಿನ ಅಂದ್ರ ನೋಡಿ ಮತ್ತೆ ಇಲ್ಲೇ ಅಡ್ಡ ಬೀಳ್ತಿ. ಹೇಳದೇನು ಕಾಮಿಡಿ ಮಾಡತ್ತೇನೆ ಅಂತ ಹೇಳದೇನು?
ಕರ್ನ.
ನಾಳೆ ಹೇಳ್ತೇನಿಲ್ಲ, ನಾಳೆ ಬಣ್ಣ ಹಚ್ಚೋದೈತಿ. ನಾನ ನಿಂಗ್ ಫಸ್ಟ್ ಅಂದ್ರ ಫಸ್ಟ್ ಬಣ್ಣ ಹಚ್ಬೇಕು.
ಹೌದು, ಅಷ್ಟು ಲವ್ ಮಾಡ್ತೀನಿ ನನ್ನ.
ಅದಕ್ಕ ಇಷ್ಟೆಲ್ಲ ತಿರುಗಾಡ್ತೇನೆ ನಾನು, ಖರ್ಚು ಖರ್ಚು ಮಾಡ್ಕೋತ.
ಅದು ಕರ್ನ ಬೇಡ, ಭಾಳ ಖರ್ಚು ಮಾಡ್ತೀನಿ ನನಗೆ.
ಹ್ಮ್
ನೀ ನೋಡ್ಲ ಇಲ್ಲಿ ಪಚಾಸ್ ಸಾವಿರ ಕೊಡ್ಸಿದ್ಯಲ್ಲ, ಮತ್ತೆ ಯಾವ ಹುಡುಗಿ ಮಾಡ್ತಾಳ ಏನ ಅವನ ಹಚ್ಚಿನ. ಈಗಿನ ಯುಗ ಕಲಿಯುಗದಾಗ ಒಂದ್ ಹುಡುಗಿ ಇಷ್ಟ ಖರ್ಚು ಮಾಡ್ತಾ ಅಂದ್ರ ನಾನು ಗ್ರೇಟ ಮತ್ತ.
ಹ್ಮ್ ಇರ್ಲಿ, ನಾ ಏನ ಕಾಮಿಡಿ ಮಾಡ್ಬೇಡಿ.
ಆ ದೇವ್ರ ನನ್ನ ಹಣೆ ಬರ.
ಯಾವ ನೋಡಿದ್ರೆ ಬರೀ ಕಾಮಿಡಿನೇ ಹೇಳ್ತಿಲ್ಲ.
ನೀ ಕರ್ನ ಹೇಳಕತ್ತಿ, ಈಗ ನಾ ಏನ್ ಮಾಡ್ಬೇಕು ನಾಳೆ?
ಹೌದು ಖರೇನ ಹೇಳದೇನ. ನಾಳೆ ಒಟ್ಟ ನೀ ಯಾರ ಕೈಯಿಂದನು ಒಂದ್ ಚೂರು ಬಣ್ಣ ಹಚ್ಕೋಬಾರ್ದು.
ಹಾ ನೆಕ್ಸ್ಟ್
ನಿನ್ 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 ಮುಖದ ಮೇಲೆ ಯಾರ್ದಾರೆ ಬಣ್ಣ ನಂಗೆ ಕಾಣಿಸುತ್ತ, ನಾ ಮಾತಾಡೋದಿಲ್ಲ ನೋಡಿ ನಿನ್ ಜೊತೆ.
ಆಯ್ತು ತಗೋ, ಮಾತು ಕೊಡ್ತೇನೆ.
ಹಾ ಮಾತು ಕೊಡು ನನಗೆ. ಹಾ
ನಾ ಯಾರು ಕೂಡ ಬಣ್ಣ ಹಚ್ಕೊಳಂಗಿಲ್ಲ. ನಾಳೆ ಬಂದವನ ನಿನ್ನ ಕೈಯಿಂದನ ಬಣ್ಣ ಹಚ್ಕೋತೇನೆ.
ಹ್ಮ್ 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 ಹಾ ಆಯ್ತು.
ಫಸ್ಟ್ ನಿನ್ನ ಕೈಯಿಂದನ ಹಚ್ಕೋತೇನೆ. ಆತು, ಇದು ಮಾತಂದ್ರ ಮಾತ, ನಿನ್ನ ಮೇಲೆ ಅಳಿ ಮಾಡಿ ಹೇಳ್ತೇನೆ.
ಹಾ ನನ್ನ ಮೇಲೆ ಅನಿ ಕೊಟ್ಟಿದಿ ನೋಡು, ನಾ ಭಾಳ ಸೀರಿಯಸ್ ಆಗಿ ತಗೊಂಡೇನ. ಈ ಮಾತು ಪ್ರತಿ ಸಲ ನೀ ಕಾಮಿಡಿ ಮಾಡ್ತಿ, ಈ ಸಲ ಕಾಮಿಡಿ ಒಟ್ಟೆ ಮಾಡೋದಿಲ್ಲ ಏನ?
ಮತ್ತೆ ಕಾಮಿಡಿ ಮಾಡೋದ್ರ ನಾನು ನಕ್ಕೊಂತ ಐತೀನಲ್ಲೋ, ನಕ್ಕೊಂತ ಹೇಳ್ತೀನಿ.
ಹಾ ನೀ ಯಾವಾಗ ಅಳ್ಕೋತಿರ್ತಿ?
ಹಿಂಗ್ಯಾಕೆ ಸೀರಿಯಸ್ ಹೇಳ್ತೀನಿ ನನಗೆ?
ನೀ ಬರೀ ನಕ್ಕೋತಾನೆ ಇರ್ತಿ. ನನ್ ಮುಂದಿನವ್ರಿಗೆ ನೀ ನಕ್ಕೋತಿಲ್ಲ, ನಕ್ಕೋರ್ದವ್ರಿಗೆಲ್ಲ ಅಳಸ್ಕೋತಿರ್ತೀನಿ.
ಅಲ್ಲೇ ಚಿರು ಪಿಕ್ಚರ್ ನೋಡಿದೀನಿ, ಆ ಹೀರೋ ಏನ್ ಹೇಳಿದಾರ ಅವ್ರ?
ಇಲ್ಲ, ಏನ್ ಹೇಳ್ತಾರ?
ಆ ಚಿರಂಜೀವಿ ಸರ್ಜಾ ಅವ್ರ, ಆಗೋದಿಲ್ಲ ಆಗಲಿ ನಗ್ತಾ ಇರ್ಬೇಕು.
ಹೌದು, ನೀನ್ ನಕ್ಕೋತಾನೆ ಇರ್, ನಾ ಹೋಗ್ತೇನೆ ನೋಡಿ.
ಆ ಮತ್ತ ಜೀವನ ಭಾಳ ಅಮೂಲ್ಯವಾದೈತಿ, ಅದನ್ನೆಲ್ಲ ದುಃಖದಾಗ ದುಃಖ ಪಡ್ಕೊಂಡ ಕಳಿಬಾರ್ದ, ನಕ್ಕೊಂತಿರ್ಬೇಕ.
ಈಗ ನೀನ್ ನಿಂಗೆ ಏನ್ ಹೇಳಿದೆನ ಅಷ್ಟ ಮಾಡ.
ಆಯ್ತು ನಡೀತೈತಿ.
ಹಾ ನಡಿ ಹೋಗು ನೋಡಿ, ಸಾಕು ನಿಂದ.
ಈಗ ನಾನು ಆನಿ ಕೊಡ್ತೀನಿ ನಿನಗ.
ಹಾ ನೀ ಕೊಟ್ಟಿದ್ದೀನಿ.
ಹ್ಮ್ ಹಂಗ ಮಾಡೋಣ ತಗೋ, ತಲೆ ಕೆಡಿಸ್ಕೋಬೇಡ.
ಹ್ಮ್ ನಾ ಎಲ್ಲಿ ತಲೆ ಕೆಡಿಸ್ಕೊಳ್ಳೋದೇನು?
ಬಣ್ಣ ಆಡ್ತೇವೆ ಮಕ್ಕಳ್ರಿ, ಬಣ್ಣ ಆಡ್ರಿ. ಆಯ್ ಬಾ.
ನಾವು ಹಣ ನಾವ್ ಹೇಳಿದ್ ನಂಬ್ಲಿಲ್ಲ ಇವ್ರ.
ಹ್ಮ್
ನೋಡು ಇವ್ರು ಯಾಕೆ ಹೋಗ್ಕೋತಾರ ಗೊತ್ತೈತಿ, ಸಾವ್ಕಾಸ್ ಬರ್ರಿ. ಏ ನೀವು ಇಲ್ಲಿ ಬರ್ತೀರ ನಂಗೆ ಗೊತ್ತೈತೆ, ಈಗ ಹೋಗ್ಕೊಂಡ್ ಬರತ್ತಾರಲ್ಲ ನನಗೆ ಹೋಗ್ಕೊಂತ ಹೋಗ್ರಿ ಹೋಗ್ಕೊಂತ ಹೋಗ್ರಿ ಅಂತ ದೊಡ್ಡಿಸ್ತಾನ ಮಾಡಿದ್ಲ ಅಲ್ಲಿ.
ಮುಖಂತ ಹೋಗ್ರಿ ಅಂತ ಅಂದಿರಲ್ಲ,
ಲೇಚಿದ್ಯಾ ಆಗ ಬಂಗಾರಂಗ ಹೇಳಿದ್ರಲ್ಲ ಅವ್ರ, ನಾವ ಇವ್ರ ನಂಬ್ಲಿಲ್ಲ ನಾವ.
ಹಾ ನೀ ಪೆಟ್ರೋಲ್ ಗಾಡಿ ತಳ್ಕೊಂತ ಹೋಗೋ ದೊಡ್ಡಿಸ್ತಾನ ಇವ್ರು ಮತ್ತ ಹೋಗ್ಕೊಂತ.
ಇಲ್ಲಿ ನಿಮ್ಮ ಮಾತು ಕೇಳ್ಬೇಕೈತೆ. ಬಡ್ಡಿ ಮಗ ಮೈಯ ಇಲ್ಲವ ಮಗ ನಮಗ ಮೋಸ ಮಾಡಿದ್ನೋ, ನಮ್ಗೆ ಗೊತ್ತಿಲ್ದನ ಹುಡುಗಿನ ಪಟೇಶನ.
ಹಾ ಮತ್ತ ಅದ್ನ ನಾವ್ ಹೇಳ್ದಲ್ಲ ಬಂದ.
ಹಾ ಹ್ಮ್ ಅದಕ್ಕೇನ್ರ ಒಂದು ಪ್ಲಾನಿಂಗ್ ಮಾಡಕಬೇಕ್ಲೆ. ನಮಗ್ ಮೋಸ ಮಾಡ್ಯಾನಂದ್ರ ಅವ್ನ್ ಬಿಡೋದ ಬೇಡ.
ಮಾ ಮಾಡಬೇಕ.
ಹಾ ಏನ್ ಮಾಡೋದು ಹೇಳಿ,
ಹಾ
ಮಾಡೋಣ್ರಿ ಏನ್ರ ಒಂದ್ ಪ್ಲಾನ್.
ನಿನ್ನೆ ಹೇಳಿ, ನಿನ್ನ ಪ್ಲಾನಿಂಗ್ ಹೇಳ್ಬೇಕಲ್ಲ ನೀವು.
ಬರ್ರಿ ಹೇಳ್ತೇನ ಬರ್ರಿ.
ಬ್ರೇಕಪ್ ಮಾಡುದನ ಸೇರಿ ನೀವು.
ದಣ್ಣ
ಡನ್
ಅಣ್ಣ ನೀ ಹಾಕಿದ ಪ್ಲ್ಯಾನ್ ಬರೋಬ್ಬರಿ ಐತಿ, ಹಂಗ ಮಾಡೋನ್ಲೆ,
ನಡಿ.
ಬರ್ರಿ ಹೋಗೋಣ.
ಬಿಡೋದು ಬೇಡ ಅವನು.
ಬಣ್ಣ ನನ್ನ ಒಲವಿನ ಬಣ್ಣ ಬಂದಾಯ್ತು ಇವತ್ತ. ಹಬ್ಬ ಕರ್ತಾಳು, ಫಸ್ಟ್ ನಾನಾಗಿ ಬಣ್ಣ ಹಚ್ಬೇಕಂತ, ಆಕಿ ನನಗ್ ಫಸ್ಟ್ ಹಚ್ತಾಳಂತ. ಫಸ್ಟ್ ಹೋಗ್ತದೆ ಬಣ್ಣ ಹಚ್ಚಿ ಕಾಸ ನಮ್ ಪ್ರೀತಿ ಎಷ್ಟ ಸುಮಧುರವಾದೈತೆ ಅಂತ ಪ್ರೂವ್ ಮಾಡ್ತೇನೆ ನಾ. ಪಚಾಸ್ ತೊಲ ಐತಿ ಶೇಂಟ ಆ ಹೊಡ್ಕೊಂಡಲ್ಲ ಚೇಟ ಬಣ್ಣ.
ಏಯ್ ಬಾವಾ ನನ್ನ ಮುದ್ದಿನ ಬಾವಾ,
ಯವ್ವ ಯಾಕೆ ಯವ್ವ ಹಿಂಗ್ ಯಾಕ್ ಮಾತಾಡತಿ ಯವ್ವ?
ಊರ್ ಬಾವಾ ಟಾಪ್ ಟಿ ಪರ್ಬಿ ಹಾಕೊಂಡ್ ಎಲ್ಲಿ ಹೊಂಟಿ?
ಎಲ್ಲಿ ಹೊಂಟೆ ಅಂದ್ರ ಹೊರಗ್ ಹೊಂಟೇನಿ.
ಊರ್ ಬಾವಾ ಇವತ್ತು ಬಣ್ಣದ ಆಟ ಐತಿ, ಹರ್ ಕರ್ಬಿ ಹಾಕೊಂಡಾಗ ಅವ್ನು ತೆಗಿ ಅವ್ನು ಹೊಸ ಅರ್ಬಿ.
ಹಾ ಹರ ಕರ್ಬಿ ಅಲ್ಲ, ಹಂಗ ಬ್ಯಾಕ್ ಹೋಗ್ಬಿಡ್ತೇನೆ.
ವಾ ಇದು ಬಾ ಚಲೋ ಕೆಲ್ಸ ನೋಡು. ಜರ್ಕರ್ತ ನೀ ಹಂಗ ಹೋದಂದ್ರ ನಂದ್ ಒಗ್ಯಾಗಿದ್ರ ತಪ್ತತು.
ಹೋಗ ಹೋಗ ಚೆನ್ನಾಗಿದೆ. ಆ ಹರ ಕರ್ಬಿ
ಏ ಬಾವಾ
ಕಿಟ್ಟಿ ಸೈಕಲ್ ಹತ್ಯಾಳ.
ಓಯ್, ಎಲ್ಲಂಟಿ?
ನನ್ ಲವರ್ ರಾಣಿ, ಆಕಿ ಬಣ್ಣ ತಗೊಂಟಾರಲ್ಲೇ.
ಥೂ, ಅವನ ಬಣ್ಣಕ್ಕೆ ಅವನ ಹೊಸ ಅರ್ಬಿ ಹಾಕೊಂಡು ಹೋಕನ್ಲೆ.
ಮತ್ತೇನೋ?
ಪಪ್ಪ ತೊಂಬತ್ತೇನು ಒಂದೇ ಮಿಟ್ ತಗೋ.
ಇದ್ ಯಾವ ಅರ್ಬಿಲಿ ಅದ?
ಇದ ನಮ್ಮ ಮನ್ಯಾಗ ಪರ್ಸಿ ಹೊಸ ಅರ್ಬಿ ಅದ. ನೀನ್ ಕಳದ ಹಾಕೊಂಡು ಹೋಗ.
ಇದನ್ನ ಕೊಂಡು ಹೋಗ್ಲಿ? ಹಾ ಆಯ್ತು ತಗೋ ಮಾರ, ನಿಂದ ಕೇಳ್ತಾನ ಮಾತ್. ನಾವು ಹೇಳುದು ಕರೆಕ್ಟ್ ಐತ್. ಮತ್ತ ಐದ್ನೂರು ರೂಪಾಯಿ ಅರ್ಬಿ ಹೆಂಗ್ ಲಾಸ್ ಮಾಡ್ಕೊಲೆ? ಏ ಇದನ್ನ ಹಾಕೊಂಡ್ ಹೋಕೆನ.
ಹ್ಯಾಪಿ ಹೋಲಿ.
ಬಣ್ಣ ಅಡ್ರ ಬಣ್ಣ.
ಇಟ್ಟೆ ನೀ ನಂಗ್ ಬಾಯಾಗ ಬಣ್ಣ ಹಾಕಿದಿ ಮಗನ, ನಿನ್ ಮುಕ್ಕಳಾಗ ಬಣ್ಣ ಹಾಕ್ತಾನ.
ನಾನ ಹಾಕ್ತೇನೆ ಕಪ್ ನಿನಗೆ.
ಲೇ ಹುಸುಳ್ ಮಕ್ಕಳ ಬರ್ಲಿ ಲೇ, ಮಯಾಬ್ರು ಟೈಮ್ ಆತು.
ನಾವು ಯಾರು ಇರಬಾರ ಮಾರ, ಮೊದ್ಲ ಹತ್ತಿಸ್ಕೊ ಅಂತ ಬಣ್ಣಾಕೆ. ಅಬ್ಬಾ ಯಾರು ಇಲ್ಲ.
ಕಾಮ ನನ್ನ ಮಕ್ಕಳು,
ಕಳ್ಳ ಸುಳ ಮಕ್ಕಳು,
ಕಾಮ ನನ್ನ ಮಕ್ಕಳು,
ಕಳ್ಳ ಸುಳೆ ಮಕ್ಕಳು,
ಕಾಮ ನನ್ನ ಮಕ್ಕಳು,
ಕಳ್ಳ ಸುಳೆ ಮಕ್ಕಳು. ಈ ಕೈಯ ನಂದ ಕೈ ಮುಷ್ಟಿ ಮಾಡ ಹೊಡ್ದಂದ್ರ ಅವನ ಅಪ್ಪನ ನಂದ ಕೈ ಮುರಿತೈತೆ. ಅದಕ್ಕ ನಿಮ್ಮ ಊರ ನಿಂದ್ರ, ನಿಮ್ಮ ಇಲ್ಲೇ ನಿಂದಿರ್ಬೇಕಾ? ಎರಡ ಮಿಂಟ, ಬರೀ ಎರಡ ಮಿಂಟ್ ಬನ್ನಿ, ಬರೀ ಎರಡ ಮಿಂಟು ಬಣ್ಣ ಹತ್ಲ ಅಂದ್ರ ಕೈ ಮುರಿತೆ ನಿಮ್ದ, ಕೈ ಕಾಲ್ ಮುರ್
ಏ ಸುಳಿ ಮಗನ ಒಂದ ಕೊಡ್ತೇನೆ ನೋಡ. ಏನ್ ಹೇಳಿದ್ಯೋ ಏನ್ ಹೇಳಿದ್ದೆ ನಿಂಗ್? ಮನುಷ್ಯದಿನ್ ದನ ಅದಿ.
ಏನಿಲ್ಲ
ಬಣ್ಣ ನನ್ ಕೈಲಿ ಹಚ್ಕೋತೇನಂತಂದ್ ಇಲ್ಲಿ ಬಣ್ಣ ಆಡ್ಕೋತ್ ಕೂತಿದಿ, ಇವ್ರೆಲ್ಲರ ಜೊತೆ ಬಣ್ಣ ಆಡ್ಕೋತ್ ಕೂತಿದಿ. ಆ ಮತ್ ಬಣ್ಣ ತರಕ್ ಹೋಗತಿ.
ಇಲ್ಲೇ ಚಿನ್ನಿ ನನ್ ಮಾತು ಕೇಳಿ.
ಏನ್ ಈಗ ಒಂದ್ ಕೊಟ್ನಂದ್ರ ಇಲ್ಲೇ ಅಡ ಬೀಳ್ತೀನಿ ನೋಡ. ಏನ್ ಹೇಳಿ ನಾ ನಿಂಗ? ಏನ್ ಹೇಳಿನ? ನೀ ಏನ್ ಹೇಳಿದೆ ನನಗ?
ನನ್ನ ಮಾತು ಕೇಳಿಲ್ಲ.
ನೀ ಏನ್ ಹೇಳಿದಿ? ಏನ್ ಕೇಳಿ? ಬಣ್ಣ ಎಲ್ಲ ಹಚ್ಕೊಂಡ್ ಅವಾಗ ನಾನ್ ನಿಂತಿದಿ. ಆ ಅವ್ರಿಗೆಲ್ಲಾರ್ಗು ಮತ್ ಬಣ್ಣ ಹಚ್ತೇನಂತ ಹೋಗತಿ.
ಅವಾಗ ಬಂದ್ರಿ ಕರ್ಕೊಂಡ್ ನಮಗ ಬಣ್ಣ ಅಷ್ಟು ಹಚ್ಚುಂಬಾ ಆಡುಂಬಾ ಅಂತ ಅವಾಗ ಕರ್ಕೊಂಡ್ ಬಂದ್ರಿ.
ಏ ನಾ ಅಯ್ಯೋ ಎಲ್ಲ ಸುಳ್ಳ ಸುಳ್ಳ ಆಗತ್ತ ಎಲ್ಲ ಅವ್ರ. ಅಯ್ಯೋ ಅಯ್ಯೋ
ಹೋಗ್ಕೊಳ್ರಿ, ಆರಾಮ್ ನೈಂಟಿ ತರ್ಟಿ ಹೊಡ್ಕೊಂಡ್ ಆರಾಮ್ ಬಣ್ಣ ಆಡಿ ರೀಲ್ಸ್ ಬೇರೆ ಮಾಡೋಣ.
ನೋಡ ನಿಮ್ಮ ಅವ್ರು ಹೊಡ್ತಾರ ಮಗ.
ಇಟ್ಟ ಇಟ್ಟ ಮಾಡಿ ರೀಲ್ಸ್ ಮಾಡತ್ತಿದ್ ನೋಡ್ರಿ ನಮ್ ಜೊತೆ. ಆಯ್ ಮುಷ್ಟಿಕಾಯಿ ಅನ್ನತ್ತಿದ್ರಲ್ಲ, ರೀಲ್ಸ್ ರೀಲ್ಸ್
ಏ ಏನ್ಲೇ ಲವ್ ಮಾಡಾತಿ ಆಯ್ತ ಅಲ್ಲ
ನಾನ್ ನಿಂಗ್ ಹೇಳಿನಿಲ್, ನಾನ್ ನಿಂಗ್ ಹೇಳಿನಿಲ್, ನಾನ್ ನಿಂಗ್ ಹೇಳಿನಿಲ್ಲ. ಏನ್ ಹೇಳಿನಿ? ನೀ ನನ್ ಜೊತೆ ನಂಗ್ ನನ್ ಕೈಲೇನ ಬಣ್ಣ ಹಚ್ಕೋಬೇಕ್, ನನ್ ಜೊತೆನ ಇರ್ಬೇಕ ಆ ದಿನ ಅಂತ ನಿಂಗ್ ಹೇಳಿನ. ನಯ ಇಲ್ಲಂತಂದ್ರ ನಂದ್ ನಿಂದ ಬ್ರೇಕಪ್ ಆಗ್ತಿತ್ತಂತ ಹೇಳಿನಿಲ್ಲ.
ನೋಡ
ಅಣ್ಣ ತಗೋರಿ ಹಾಕ ಹನೀರು, ನಂದ್ ನಿಂದ ಬ್ರೇಕಪ್ ಆದ್ಮೇಲೆ.
ನಿಮ್ಮ ಅವ್ರು ಬರ್ರಿ ಮಾಡ್ತಾರೆ ಮಕ್ಕಳ್ರಿ. ನಮ್ಮ ಮಾಡ್ ಕರ್ಕೊಂಡ್ ಬರ್ತೀನಿ. ನಿಮ್ಮ ಅವ್ರ ನಮ್ಮ ಮಾಡ್ ಕರ್ಕೊಂಡ್ ಬಂದ ದನ ಹೊಡ್ದ ಹೊಟ್ಲಿ ಹತ್ರ ಕೇಳ್ರಿ ಮಕ್ಕಳ್ರಿ ಮಾಡ್ತೇವ.
ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಹೋಳಿದ ವಿಡಿಯೋ, ಕಾಮಿಡಿ ವಿಡಿಯೋ ನಿಮಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮ್ಮೆಲ್ಲ ದೋಸ್ತರಿಗೆ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಾಗ. ಅಲ್ಲಿವರೆಗೂ tata, bye bye, happy Holi ಶುಭಾಶಯಗಳು.
Holi ಹಬ್ಬದ ಶುಭಾಶಯಗಳು.
ಎಸ್.